ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕೃಷ್ಣಯ್ಯ ಅಂತ ಅಂದ್ಬಿಟ್ಟು ಕರ್ನಾಟಕ ರಾಜ್ಯ ಗಂಗಾಮತ ನೌಕರ ಕ್ಷೇಮಾಭಿವೃದ್ಧಿ ಸಂಘದ ಗೌರವಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನನ್ನ ಜೊತೆಯಲ್ಲಿ ಕಾರ್ಯಾಧ್ಯಕ್ಷರಾದ ಶ್ರೀಯುತ ಧನಂಜಯ ಅವರಿದ್ದಾರೆ, ಬೆಂಗಳೂರು ನಗರ ಅಧ್ಯಕ್ಷರಾದ ಶ್ರೀಯುತ ಎಂ ಪಿ ಮಂಜುನಾಥ್ ಅವರಿದ್ದಾರೆ, ಮತ್ತು ಕರ್ನಾಟಕ ರಾಜ್ಯ ಗಂಗಾಮತ ನೌಕರ ಸಂಘದ ಖಜಾಂಚಿಯವರಾದ ದತ್ತಾತ್ರೇಯ ಶಿರ್ಸಿಕರೆ ಅವರಿದ್ದಾರೆ, ಉಪಾಧ್ಯಕ್ಷರಾದ ಪ್ರೊಫೆಸರ್ ಎಚ್ ಡಿ ಕಟ್ಟಿಮನಿ ಅವರಿದ್ದಾರೆ, ಹಾಗೂ ಶ್ರೀಯುತ ನಮ್ಮ ಸಂಘದ ಪದಾಧಿಕಾರಿಯವರಾದ ಚಂಗಪ್ಪನವರಿದ್ದಾರೆ, ಸಂಘಟನಾ ಕಾರ್ಯದರ್ಶಿಯವರಾದ ವೆಂಕಟಸ್ವಾಮಿ ಅವರಿದ್ದಾರೆ, ಕೋಲಾರ ಜಿಲ್ಲಾ ಅಧ್ಯಕ್ಷರಾದ ಕಾರ್ಯಪಾಲಕ ಅಭಿಯಂತರರಾದ ಶ್ರೀಯುತ ನಾರಾಯಣಸ್ವಾಮಿ ಅವರಿದ್ದಾರೆ. ಈ ದಿನ ಕರ್ನಾಟಕ ರಾಜ್ಯ ಗಂಗಾಮತ ನೌಕರ ಕ್ಷೇಮಾಭಿವೃದ್ಧಿ ಸಂಘ ನಗರ್ತಪೇಟೆ ಬೆಂಗಳೂರು ವತಿಯಿಂದ ಕರ್ನಾಟಕ ರಾಜ್ಯ ಗಂಗಾಮತ ನೌಕರ ಕ್ಷೇಮಾಭಿವೃದ್ಧಿ ಸಂಘದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಸರ್ವ ಸದಸ್ಯರ ವಿಶೇಷ ಮಹಾಸಭೆ ಮತ್ತು ಸರ್ವ ಸದಸ್ಯರ ಮಹಾಸಭೆಯನ್ನು ದಿನಾಂಕ ಇಪ್ಪತ್ತ್ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರ ಭಾನುವಾರದಂದು ಆನಂದರಾವ್ ಸರ್ಕಲ್ ಬೆಂಗಳೂರಿನಲ್ಲಿ Visvesvaraya K B K E B engineering ಸಮುದಾಯ ಭವನದಲ್ಲಿ ನಡೆಸಲು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಈಗಾಗಲೇ ಆಹ್ವಾನ ಪತ್ರಿಕೆಯನ್ನು ರಾಜ್ಯ ಸಂಘದ ಸಮೂಹ ಎಲ್ಲ ಪತ್ರಿಕೆಗಳಲ್ಲೂ ಕೂಡ ಪ್ರಕಟವಾಗಿತ್ತು. ಮೇಲ್ಕಂಡ ಕೆ ಇ ಬಿ ಇಂಜಿನಿಯರ್ ಸಂಘಕ್ಕೆ ಸರ್ಕಾರವು ಆಡಳಿತಾಧಿಕಾರಿಯನ್ನು ನೇಮಿಸಿರುವುದರಿಂದ ಸಂಘದ ಕಾರ್ಯಕ್ರಮವನ್ನು ನಡೆಸಲು ಉದ್ದೇಶಿಸಿ ಸಭೆಯನ್ನ ವಿಶ್ವೇಶ್ವರಯ್ಯ ಕೆ ಬಿ ಇಂಜಿನಿಯರ್ ಸಮುದಾಯ ಭವನದಲ್ಲಿ ನಡೆಸಲು ಸಾಧ್ಯವಾಗುತ್ತಿಲ್ಲ ಭಾನುವಾರ. ಆದ್ದರಿಂದ ಅದರ ಬದಲಾಗಿ ಕಾರಣ ಅಂತ ಅಂದ್ರೆ ಏನು, ಆ ಸಂಘಕ್ಕೆ ಆಡಳಿತಾಧಿಕಾರಿಯನ್ನ ನೇಮಕ ಮಾಡಿರೋದ್ರಿಂದ ಬದಲಾವಣೆಯಾಗಿದೆ. ಅದರ ಬದಲಾಗಿ ಬೆಂಗಳೂರು ನಗರದ ಶೇಷಾದ್ರಿಪುರಂನಲ್ಲಿರುವ ಬಾಸ್ಕ್ಯೂ ಮಗಜಿ ಹಾರ್ಟಿಕಲ್ಚರ್ ಈ ಹೋಟೆಲ್ನಲ್ಲಿ ಈ ಸಂಘದ ಸರ್ವ ಸದಸ್ಯರ ವಿಶೇಷ ಮಹಾಸಭೆ ಮತ್ತು ಸರ್ವ ಸದಸ್ಯರ ಸಭೆಯನ್ನು ನಡೆಸಲು ವ್ಯವಸ್ಥೆ ಮಾಡಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯದ ವಿವಿಧ ಮೂಲೆಯಿಂದ ಸದಸ್ಯರಾಗಿರುವಂಥ ನಮ್ಮ ಎಲ್ಲ ಕರ್ನಾಟಕ ರಾಜ್ಯ ಗಂಗಾಮತಸ್ಥ ನೌಕರ ಕ್ಷೇಮಾಭಿವೃದ್ಧಿ ಸಂಘದ ಎಲ್ಲ ನೌಕರ ಬಾಂಧವರು, ಜಿಲ್ಲಾಧ್ಯಕ್ಷರುಗಳು, ಕಾರ್ಯದರ್ಶಿಗಳು, ರಾಜ್ಯ ಮಟ್ಟದ ಪದಾಧಿಕಾರಿಗಳು, ಎಲ್ಲ ಸದಸ್ಯ ಬಾಂಧವ ಬಾಂಧವರು ಈ ಸಭೆಯಲ್ಲಿ ಭಾಗವಹಿಸಿ ಈ ಸಭೆಯನ್ನು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತ ಅಂದ್ಕೊಂಡು ಈ ಪತ್ರಿಕಾ ಮಾಧ್ಯಮ ಮತ್ತೆ ಎಲ್ಲ ಪರವಾಗಿ ನಾವು ಕೋರ್ಕೋತಾ ಇದ್ದೀವಿ.
ಸರ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಧನಂಜಯ ಅಂತೇಳಿ. ನಾನು ರಾಜ್ಯ ಗಂಗಾಮತ ನೌಕರರ ಕ್ಷೇಮಾಭಿವೃದ್ಧಿ ಸಂಘದಲ್ಲಿ ಕಾರ್ಯಾಧ್ಯಕ್ಷನಾಗಿ ಕರ್ತವ್ಯ ನಿರ್ವಹಿಸ್ತೇನೆ. ಈ ಇಪ್ಪತ್ತ್ಮೂರನೇ ತಾರೀಕು ಏನು ನಾವು ಸರ್ವ ಸದಸ್ಯರ ಸಭೆ, ವಿಶೇಷ ಸಭೆಯನ್ನು ಕರೆದಿದ್ದೀವಿ. ಈ ಒಂದು ಸಭೆಗೆ ನಮ್ಮ ಶಾಂತ ಭೀಷ್ಮ ಚೌಡಯ್ಯ ಸ್ವಾಮೀಜಿಗಳು, ಅಂಬಿಗರ ನಿಜಶರಣ ಶಂ ನಿಜಶರಣ ಅಂಬಿಗರ ಚೌಡಯ್ಯನವರ ಗುರುಪೀಠದಿಂದ ಇವರು ಸಹ ಆಗಮಿಸ್ತಾ ಇದ್ದಾರೆ. ಹಾಗೆಯೇ ಈ ಒಂದು ಕಾರ್ಯಕ್ರಮಕ್ಕೆ ನಾಡೋಜ ಡಾಕ್ಟರ್ ಜಿ ಶಂಕರ್ ಅವರು ಉಡುಪಿ ಇವರು ಸಹ ಆಗಮಿಸ್ತಾ ಇದ್ದಾರೆ. ಜೊತೆಗೆ ಮಾಜಿ ಸಚಿವರಾದಂತಹ ಶ್ರೀ ಪ್ರಮೋದ್ ಮಧ್ವರಾಜ್ ಸರ್ ಅವರು ಸಹ ಆಗಮಿಸ್ತಾ ಇದ್ದಾರೆ. ಜೊತೆಗೆ ನಮ್ಮ ಹಾಲಿ ಈ ರೇಷ್ಮೆ ಮಾರುಕಟ್ಟೆ ಮಂಡಳಿ ಅಧ್ಯಕ್ಷರಾದಂತಹ ಶ್ರೀ ಎನ್ ಗಂಗಾಧರ್ ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಜೊತೆಗೆ ನಿವೃತ್ತ I A S officer S N Jayaram ಇವರು ಸಹ ಆಗಮಿಸ್ತಿದ್ದಾರೆ. ಅಲ್ಲದೆ I R S ಅಧಿಕಾರಿಗಳಾದಂತಹ ಶ್ರೀ ಆನಂದ್ ರಟ್ಗಲ್ ಅಂತ ಹೇಳಿ ಅವರು ಸಹ ಬರ್ತಾ ಇದ್ದಾರೆ. ಜೊತೆಗೆ ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಅಪರ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀ ನಾಗೇಂದ್ರ ಎಫ್ ಹೊನ್ನಳ್ಳಿ ಇವರು ಸಹ ಬರ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಹಾಗೂ ಸರ್ವ ಸದಸ್ಯರ ಸಭೆ, ವಿಶೇಷ ಸಭೆಗಳನ್ನು ನಡೆಸಬೇಕು ಅಂತೇಳಿ ನಾವು ಸಂಘದಿಂದ ತೀರ್ಮಾನ ಮಾಡಿದ್ದು. ಕಾರಣಾಂತರದಿಂದ ಸ್ಥಳದ ಬದಲಾವಣೆ ಆಗಿದೆ. ಈ ಒಂದು ಸ್ಥಳದ ಬದಲಾವಣೆ ಬಗ್ಗೆ ತಾವೆಲ್ಲ ಪ್ರಚಾರ ಕೊಟ್ಟು ನಮ್ಮ ನೌಕರ ಬಾಂಧವರು, ಸದಸ್ಯರುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರುವುದಕ್ಕೆ ವ್ಯವಸ್ಥೆ ಮಾಡಬೇಕು ಅಂತ ನಾನು ತಮ್ಮಲ್ಲಿ ಕೋರಿಕೊಳ್ತಾ ಇದ್ದೇನೆ. ಜೊತೆಗೆ ಅದೇ ದಿನ ನಾವು ಹೊಸ ಬಾಡಿ ರಚನೆ ಮಾಡೋ ಬಗ್ಗೆ ಸಹ ಚುನಾವಣೆಯನ್ನು ಸಹ ಪ್ರಕ್ರಿಯೆಯನ್ನು ಸಹ ಕೈಗೊಳ್ತಾ ಇದ್ದೀವಿ. ಈ ಚುನಾವಣೆಯಲ್ಲಿ ಎಲ್ಲ ನೌಕರ ಬಾಂಧವರು, ಸದಸ್ಯರುಗಳು ಸಹ ಆಗಮಿಸಿ ಹೊಸ ಚುನಾಯಿತ ಸದಸ್ಯರ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳನ್ನ ಆಯ್ಕೆ ಮಾಡೋದಕ್ಕೆ ಎಲ್ಲ ಸಹಕಾರ ಕೊಡಬೇಕು ಅಂತ ಹೇಳ್ಬಿಟ್ಟು ಈ ಮಾಧ್ಯಮಗಳ ಮೂಲಕ ನಾನು ಎಲ್ಲರಿಗೂ ಕೋರ್ಕೊಳ್ತಾ ಇದ್ದೀನಿ. ನಮಸ್ಕಾರ ಸರ್.
ನಾನು ಬೆಂಗಳೂರು ಸಂಘದ ಬೆಂಗಳೂರು ಜಿಲ್ಲೆಯ ಅಧ್ಯಕ್ಷನಾಗಿ ನಾನು ಈ ಸಭೆ ಇಪ್ಪತ್ತ ಮೂರನೇ ತಾರೀಕು ಏನು ಬೆಂಗಳೂರಲ್ಲಿ ನಾವು ನಡೆಸ್ತಾ ಇದ್ದೀವಿ, ಈ ಒಂದು ಸಭೆಗೆ ನಮ್ಮ ಎಲ್ಲ ನೌಕರ ಬಾಂಧವರು, ಎಲ್ಲ ನಮ್ಮ ಗಂಗಾಮತ ನೌಕರರ ಬಾಂಧವರು ಕೂಡ ಎಲ್ಲ ತಪ್ಪದೆ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತ ನಾನು ಕಳಕಳಿಯಿಂದ ಎಲ್ಲರನ್ನು ಕೇಳ್ತೇನೆ. ಮತ್ತು ಈ ಮೂಲಕ ಮಾಧ್ಯಮದ ಮೂಲಕ ಎಲ್ಲ ನಮ್ಮ ನೌಕರ ಬಾಂಧವರು ಕೂಡ ನಾನು ಭಾಳ ಸಂತೋಷವಾಗಿ ಆಹ್ವಾನಿಸ್ತಿದ್ದೇನೆ.
ಆ, ಎಲ್ಲರಿಗೂ ನಮಸ್ಕಾರ. ಆ, ನಾನು ದತ್ತಾತ್ರೇಯ ಶಿರ್ಸಿಕರ್ ಅಂತ ಹೇಳಿ, ಆ, ನಾನು ಬೆಂಗಳೂರು ಆ, ಕರ್ನಾಟಕ ರಾಜ್ಯ ಗಂಗಾಮತ ನೌಕರ ಕ್ಷೇಮಾಭಿವೃದ್ಧಿ ಸಂಘದ ಖಜಾಂಚಿಯಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ಆ, ಇಲ್ಲಿ ಸಭೆ ಕರೆದಿರೋ ಉದ್ದೇಶಗಳು ಏನು ಅಂದರೆ, ಒಂದನೇದು ನಮ್ಮ ಸರ್ವ ಸದಸ್ಯರ ಮಹಾಸಭೆ ಏನಿದೆ ಅದು, ಅದಕ್ಕೆ ಎಲ್ಲರೂ ಭಾಗವಹಿಸಲಿ ಸದಸ್ಯರಾಗಿರೋರು ಅಂತ. ಎರಡನೇದು, ಅಚಾನಕ್ಕಾಗಿ ಸ್ಥಳ ಬದಲಾವಣೆ ಆಯಿತು. ಈಗಾಗಲೇ ನಾವು ಕಾರ್ಡ್ಗಳನ್ನೆಲ್ಲ ಪ್ರಿಂಟ್ ಮಾಡಿ ಎಲ್ರಿಗೂ ಕಳಿಸಿದ್ವಿ, ಮತ್ತು ವಾಟ್ಸಪ್ಪಲ್ಲೂ ಎಲ್ಲ ಸದಸ್ಯರಿಗೆ ನಾವು ಆಲ್ರೆಡಿ ಈ ಇನ್ಫಾರ್ಮೇಷನ್ ಕೊಟ್ಟಿದ್ದೀವಿ. ಬಟ್ ಈಗ ಆ, ಆ ಹಾಲ್ ಅಲಭ್ಯತೆ ಕಾರಣದಿಂದ ನಾವು ಅನಿವಾರ್ಯವಾಗಿ ಆ- ಆ- ಆ ಸ್ಥಳನ ಬೇರೆ ಕಡೆ ಬಿಸ್ಕ್ ಮಗ್ಜಿ ಆರ್ಕಿಡ್ ಅಂತ ಏನಿದೆ ಆ ಹೋಟೆಲಲ್ಲಿ ಮಾಡೋದಕ್ಕೆ ಆ, ಈಗ ತೀರ್ಮಾನ ಮಾಡಿದ್ದೀವಿ. ಯಾಕಂದ್ರೆ ಇದು ಕೊನೆ ಮೂಮೆಂಟಲ್ಲಿ ಈ ಥರ ಆಗಿರೋದ್ರಿಂದ, ಎಲ್ಲರೂ ನಾವು ನೌಕರ ಬಾಂಧವರೇ ಇದರಲ್ಲಿ ಸದಸ್ಯರಾಗಿರೋದ್ರಿಂದ ಮತ್ತೆ ಅದನ್ನ ಪೋಸ್ಟ್ಪೋನ್ ಮಾಡಿ ಇನ್ನೊಂದ್ಸರಿ ಮಾಡೋಕ್ಕಾಗಲ್ಲ. ಸೊ ಇರೋದ್ರಲ್ಲಿ ಮತ್ತೆ ಅವ್ರಿಗೆ ಕನ್ಫ್ಯೂಷನ್ ಆಗಬಾರ್ದು ಅನ್ನೋದಕ್ಕೆ ಆ, ಈ- ಈಗ ಆ, ಈ ಮೀಡಿಯಾ ಮುಖಾಂತರ ಎಲ್ರಿಗೂ ವಿಷಯಗಳು ಹೋಗ್ಲಿ, ಸಾಧ್ಯ ಆದಷ್ಟು ನಾವು ಅದನ್ನ ವಾಟ್ಸಪ್ ಮುಖಾಂತರ ಎಲ್ರಿಗೂ ತಿಳಿಸಿದೀವಿ. ಆ, ಮತ್ತೆ ಆ, ಜಿಲ್ಲಾ ಸಂಘದ ಅಧ್ಯಕ್ಷರುಗಳು, ತಾಲೂಕು ಸಂಘದ ಅಧ್ಯಕ್ಷರುಗಳು, ಪದಾಧಿಕಾರಿಗಳೆಲ್ಲ ಅವ್ರಿಗೂ ಎಲ್ಲ ಇನ್ಫಾರ್ಮೇಶನ್ ಕೊಟ್ಟಿದ್ದೀವಿ. ಈ ತರ ಸ್ಥಳ ಬದಲಾವಣೆ ಆಗಿದೆ, ಅನ್ಯಥಾ ಭಾವಿಸದೆ ಎಲ್ಲರೂ ಬಂದು ಇದಕ್ಕೆ ಭಾಗವಹಿಸಬೇಕು ಅಂತ ಹೇಳಿ. ಸೊ ಅದಕ್ಕೆ ಪತ್ರಿಕಾ ಮಾಧ್ಯಮದ ಮೂಲಕ ನಾನು ಎಲ್ರಿಗೂ ಕೇಳ್ಕೊಳ್ಳೋದಕ್ಕೆ ಇಷ್ಟಪಡೋದೇನಂದ್ರೆ, ದಯವಿಟ್ಟು ಆ, ತಾವು ಅವತ್ತಿನ ದಿನ ಸ್ಥಳ ಬದಲಾವಣೆ ಆಗಿದೆ, ಆ ಸ್ಥಳದೊಳಗೆ ಅನ್ಯಥಾ ಭಾವಿಸದೆ ಅಲ್ಲಿಗೆ ಬನ್ನಿ, ಸಭೆನ ಯಶಸ್ವಿ ಮಾಡಿ. ಮತ್ತೆ ಆ, ಉಳಿದಿರೋರ್ಗೂ ಯಾರು ವಾಟ್ಸಪ್ಪಲ್ಲಿ ಇರಲ್ಲ ಅಥವಾ ಯಾರಿಗೆ ಗೊತ್ತಿರಲ್ಲ ಅಂಥವ್ರಿಗೆಲ್ಲ ನೀವು ಹೇಳಿ ಅವ್ರನ್ನ ಈ ಸಭೆಗೆ ಕರ್ಕೊಂಬನ್ನಿ ಅಂತ ಆ, ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ತೀನಿ. ನಮಸ್ಕಾರ.
ಸರ್, ಅಡ್ರೆಸ್ ಎಲ್ಲಿ ಎಲ್ಲಿರೋದು?
ಇದು ಶೇಷಾದ್ರಿಪುರಂ ಬಿಸ್ಕ್ ಮಗ್ಜಿ ಆರ್ಕಿಡ್ ಅಂತ ಹೇಳಿ, ಶೇಷಾದ್ರಿಪುರಂ ಮಲ್ಲೇಶ್ವರಂ. ಆ, ನೀವು ಇದರಲ್ಲಿ ಮೆಟ್ರೋನಲ್ಲಿ ಬಂದ್ರೆ ಅಲ್ಲಿ ಇಳಿದು ಅಲ್ಲಿಂದ ವಾಕೇಬಲ್ ಡಿಸ್ಟೆನ್ಸ್ ಅಲ್ಲಿ ಇರುತ್ತೆ.
ಮಂತ್ರಿ ಮಾಲ್ ಹತ್ರ ಇದೆ.
ಹಾ, ಮಂತ್ರಿ ಮಾಲ್ ಹತ್ರ. ಸೊ ಉಳಿದಿರೋರು ಬಸ್ಸಲ್ಲಿ ಬರೋರು ಅಥವಾ ವೆಹಿಕಲ್ ಬರೋರಾದ್ರೆ ಅಲ್ಲಿ ಬಂದು ಕೇಳಿದ್ರೆ ಗೊತ್ತಾಗುತ್ತೆ. ಮತ್ತೆ ನಾವು ಈ ಲೊಕೇಶನ್ ಸಹಿತ ಎಲ್ಲ ವಾಟ್ಸಪ್ ಅಲ್ಲಿ ಶೇರ್ ಮಾಡಿದೀವಿ ಎಲ್ರಿಗೂ. ಆ, ಇಲ್ಲಾಂದ್ರೆ ನೀವು ನಿಮ್ಗೆ ಗೊತ್ತಾಗಿಲ್ಲ ಅಂದ್ರೂ ಬಿಸ್ಕ್ ಮಗ್ಜಿ ಆರ್ಕಿಡ್ ಅಂತ ನೀವು ಇದರಲ್ಲಿ ಮ್ಯಾಪ್ ಅಲ್ಲಿ ಹಾಕಿದ್ರೆ ನೀವು ಈಸಿಯಾಗಿ ಅದನ್ನ ಐಡೆಂಟಿಫೈ ಮಾಡ್ಬೋದು. ಸೊ ಅದಕ್ಕೆ ದಯವಿಟ್ಟು ಎಲ್ಲ ಸದಸ್ಯರಿಗೆ ನಾವು ಇಲ್ಲಿಂದ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ, ಆ, ಈ ಸಭೆನ ಮಿಸ್ ಮಾಡದೆ ಎಲ್ಲರೂ ಅಟೆಂಡ್ ಆಗಿ ಇದನ್ನ ಯಶಸ್ವಿ ಮಾಡಿ ಅಂತ ಹೇಳಿ.
ಇದು ಸಂಪಿಗೆ ರೋಡಲ್ಲಿ ಬರುತ್ತಾ?
ಹಾ?